ಹಾಯ್, ಗೋಶಾಲೆ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಯೋಗ ಸ್ಕೂಲ್ಗೆ. ನೋಡಿ, ಇಲ್ಲಿ ಆಲ್ರೆಡಿ ಹೊರಡ್ತಾ ಇದ್ದೀವಿ. ಇದು ಇದೇ yoga school. ಇಲ್ಲೆಲ್ಲ ಯೋಗ ಮಾಡಿ ಹೊರಡ್ತಿರೋರು ಇವರೆಲ್ಲನೂ. yoga school ಹಿಂದೆಗಡೆನೂ ಒಂದು ಟೆಂಪಲ್ ಇದೆ ನೋಡಿ. ಇದೆಲ್ಲ ಅನುಗ್ರಹ ಮಂಟಪ, ಮೀನ್ಸ್ ಇಲ್ಲಿ ಸತ್ಸಂಗ ಮಾಡೋದು, ಯೋಗ ಮಾಡೋದು, ಸೈಲೆಂಟಾಗಿರ್ತಾರೆ ಎಲ್ಲರೂ, ಮಾಡ್ತಾ ಇರ್ತಾರೆ ಅವ್ರ ಪಾಡಿಗೆ ಅವರು ಯೋಗ. ಚೇರ್ಸ್ ಎಲ್ಲ ಇದ್ದಾವೆ, ಆಗದೆ ಇರೋರು ಚೇರ್ ಮೇಲೆ ಕುತ್ಕೊಂಡಾದರೂ ಮಾಡ್ಬೋದು. ಸೊ ಇಲ್ಲಿ ಸಾಂಬ ಪರಮೇಶ್ವರಿ ದೇವಸ್ಥಾನ ಅಂತ ಒಂದು ಲಿಂಗನ ಕೂರಿಸಿ ಪ್ರತಿಷ್ಠಾಪನೆ ಮಾಡ್ತಾ ಇರ್ತಾರೆ. ಇದಕ್ಕೆ ಪ್ರತಿದಿನ ಜಲಾಭಿಷೇಕ ಮಾಡ್ತಾರೆ. ಆ ನೀರನ್ನ ದೇವ್ರ ಮೇಲೆ ಹಾಕಿರೋ ನೀರನ್ನ ನಾವೆಲ್ಲ ತಲೆಗೆ ಹಾಕ್ಕೊಳ್ತೀವಿ. ನೋಡಿ, ಟೀಚರ್ಸ್ ಎಲ್ಲ ಹಾಕ್ತಿದ್ದಾರೆ, ಮಕ್ಕಳೆಲ್ಲ ಜಸ್ಟ್ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಇದೆ ದೇವಸ್ಥಾನ ಇಲ್ಲಿ. ನಾವು ಫಿಲಿಮಲ್ಲಿ ಯಾವ ಥರ ನೋಡ್ತೀವಿ ಅದೇ ಥರ ಇಲ್ಲೆಲ್ಲನೂ ದೇವಸ್ಥಾನದ ಮೇಲೆ ಎಲ್ಲ ಗಿಡಗಳೆಲ್ಲ ಬೆಳೆದಿದೆ, ಒಂಥರ ಬಳ್ಳಿ ಎಲ್ಲ ಹೋಗಿದೆ. ತುಂಬ ಚೆನ್ನಾಗಿ ಮಕ್ಕಳೆಲ್ಲ ನೋಡಿಕೊಂಡು ನಮಸ್ಕಾರ ಹಾಕ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಹೊರಗಡೆ ಇರೋ ಹೂವುಗಳು ಒಂದೊಂದು ಒಂದೊಂದು ಥರ ಚೆನ್ನಾಗಿದ್ದಾವೆ, ಬೇರೆ ಬೇರೆ ಕಲರ್ಸಲ್ಲಿ ಇದ್ದಾವೆ ನೋಡಿ. ಅವರಿಗೆ ಬೇಕಾದವರು ಬಂದು, ಯಾರಿಗೆ ಬೇಕೋ ಅವರೆಲ್ಲ ಬಂದು ಯೋಗ ಮಾಡ್ತಾ ಇರ್ತಾರೆ ಇಲ್ಲಿ. ಅವ್ರ ಪಾಡಿಗೆ ಅವರು ಸತ್ಸಂಗ ಮಾಡಿಕೊಂಡು ಒಬ್ರನ್ನ ಒಬ್ಬರು ಡಿಸ್ಟರ್ಬ್ ಮಾಡಲ್ಲ, ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ನಾವು ಹೊರಟಿದ್ದು ಊಟ ಊಟಕ್ಕೆ. ಇಲ್ಲಿ ಫ್ರೀ ಊಟ ಇರುತ್ತೆ, ಆಶ್ರಮದ್ದೇ ಒಂದು ಫ್ರೀ ಊಟ ಇರುತ್ತೆ ಇಲ್ಲಿ. ತುಂಬ ಚೆನ್ನಾಗಿ ಮಾಡಿದರು ಊಟ ಎಲ್ಲನೂ. ಅನ್ನ ಸಾರು, ಚಪಾತಿ, ಪಲ್ಯ ಚೆನ್ನಾಗಿ ಮಾಡಿದರು. ಊಟ ಮಾಡಿಕೊಂಡು ನೆಕ್ಸ್ಟ್ ನಾವು ಬಂದು ಪಾನ್ ತಗೊಂಡು ತಿನ್ಕೊಂಡು ನೆಕ್ಸ್ಟ್ ನಾವು ಹೊರಡ್ತಾ ಇರೋದು ವಿಶಾಲಾಕ್ಷಿ ಮಂಟಪಗೆ. ನೋಡ್ತಾ ಇರ್ಬೋದು, ಊಟ ಎಲ್ಲ ಮಾಡಿ ಅವ್ರಿಗೆ ಹತ್ತಕ್ಕಾಗ್ತಾ ಇಲ್ಲ, ಕುತ್ಕೊಂಡ್ಬಿಟ್ಟಿದ್ದಾರೆ ಆಂಟಿ ಅವರೆಲ್ಲನೂ. ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಅವ್ರ ಜೊತೆಯಲ್ಲಿ ಎದ್ದು ಮತ್ತೆ ಹೋಗಿದ್ದು ವಿಶಾಲಾಕ್ಷಿ ಮಂಟಪಕ್ಕೆ. ನೋಡಿ, ಇಲ್ಲಿ ಕಾಣ್ತಿರೋದೇ ವಿಶಾಲಾಕ್ಷಿ ಮಂಟಪ. ತುಂಬ ಚೆನ್ನಾಗಿದೆ ವಿಶಾಲಾಕ್ಷಿ ಮಂಟಪ ಒಳಗಡೆ ಎಲ್ಲ ನೋಡೋದಕ್ಕೆ. ಜಸ್ಟ್ ನಾನು ಹೊರ್ಗಡೆದು ಮಾತ್ರ ಹಾಕ್ತಾಯಿದ್ದೀನಿ, ಒಳಗಡೆ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋ ಹಾಗಿರಲಿಲ್ಲ, ಸೊ ಹಾಗಾಗಿ ತೊಗೊಂಡಿಲ್ಲ ನಾನು. ತುಂಬ ಚೆನ್ನಾಗಿ ಇದೆ, ಮಕ್ಕಳೆಲ್ಲ ಕುತ್ಕೊಂಡು ಅವ್ರು ಹೇಳ್ತಾ ಇರೋದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದಾರೆ. ಈ ಮಂಟಪಕ್ಕೆ ವಿಶಾಲಾಕ್ಷಿ ಅಂತ ಯಾವಾಗೆ ಯಾಕೆ ನಾಮಕರಣ ಮಾಡಿದ್ರು ಅಂತಂದರೆ, ಸೊ ಗುರೂಜಿಯವರ ತಾಯಿ ಹೆಸರು ವಿಶಾಲಾಕ್ಷಿ ಅಂತೆ, ಹಾಗಾಗಿ ಈ ಮಂಟಪಕ್ಕೆ ವಿಶಾಲಾಕ್ಷಿ ಅಂತ ಹೆಸರಿಟ್ಟಿದ್ದಾರೆ. ಅವರು ಅದನ್ನೇ ಮಕ್ಕಳಿಗೆ ಹೇಳ್ತಾ ಇದ್ದಾರೆ, ನೋಡ್ತಿರ್ಬೋದು ನೀವು. ನೆಕ್ಸ್ಟ್ ಇದನ್ನೆಲ್ಲ ಮುಗಿಸ್ಕೊಂಡು ನಾವಿನ್ನೇನು ಹೊರಡಬೇಕು, ಅವ್ರು ಎಕ್ಸ್ಪ್ಲೈನ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಒಳಗಡೆ ಹೋಗಿ ನೋಡಿಕೊಂಡು ಬಂದು ನೆಕ್ಸ್ಟ್ ನಾವು ಗೌರಿಬಿದನೂರಿಗೆ ಮತ್ತೆ ರಿಟರ್ನ್ ಹಾಕ್ತಾಯಿದ್ದೀವಿ. ನೋಡ್ತಿರ್ಬೋದು, ಫುಲ್ ಮಳೆ ಇದೆ, ತುಂಬ ಚೆನ್ನಾಗಿದೆ ವೆದರೆಲ್ಲ ಕೂಲಾಗಿ ನಾವು ಹೊರಟಿದ್ದೀವಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಹೆಚ್ಚು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. Please subscribe my channel, support me. Thank you for watching this video. Bye.